ಹಲೋ,
ಮಾತಾಡು ಮಾತಾಡು, ಬಡ ಬಡ ಮಾತಾಡು.
ನಾನೇನು ಭಾಳ ಮಾತಾಡ, ಯಾಕಂದ್ರೆ ಭಾಳಷ್ಟು ಕಾರ್ಯಕ್ರಮಗಳು ವೇದಿಕೆ ಮೇಲೆ ಅದಾವ. ಒಂದು ಮಾತು ಹೇಳ್ತೇನೆ, ಏನು ಅಂತ ಕೇಳಿದ್ರೆ, ದಸರಾ ನೋಡ್ಬೇಕಂದ್ರೆ ಮೈಸೂರಿಗೆ ಹೋಗ್ಬೇಕು, ದಸರಾ ನೋಡ್ಬೇಕಂದ್ರೆ ಮೈಸೂರಿಗೆ ಹೋಗ್ಬೇಕು, ಉತ್ಸವ ನೋಡ್ಬೇಕಂದ್ರೆ ಹಂಪಿಗೆ ಬರ್ಬೇಕು, ಜಾತ್ರೆ ನೋಡ್ಬೇಕಂದ್ರೆ ಸಿದ್ಧನ ಕೊಳ್ಳಕ್ಕ ಬರುತ್ತಂತ ಅಭಿಮಾನ ಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಯೋಗ ಕೊಡ್ರಿ. ಜನಪದ ನೋಡ್ರಿ, ಜನಪದ ಮಟ್ಟಕ್ಕೆ ಸದ್ಯಕ್ಕ ಹಾಡ್ತ ನೋಡ್ರಿ ಎಲ್ಲಾರು. ನಾ ಡ್ರೈವರ ಮೊನ್ನೆ ಒಂದು ಜನಪದ ಗೀತೆ ಬಂದೈತಿ, ಎಂತದು? ಕಟ್ಟಿಗೊಂಡಿ ಗೆಳತಿ. ಇಂಥವು ಜನಪದ ಗೀತೆ ಬಂದ, ಇದನ್ನು ಕ್ಷಮಿಸ್ಬೋದು. ಮತ್ತೊಂದು ರೀತಿ ಬಂತು, ದೊಡ್ಡ ಮಗಳು ಬೇಕಾ ನನ್ನಳಿಯ, ಇದು ಜನಪದ, ಪ್ರೀತಿಯ ಪರಿವಾಳ, ಇಂಥವು ಜನಪದ ಗೀತೆ ಬಂದವು. ಬಂಧುಗಳು, ಎಷ್ಟು ಚಂದ ಜನಪದ ನೋಡ್ರಿ. ಅದಕ್ಕೆ ನಾ ಯಾವಾಗಲೂ ಒಂದು ಮಾತು ಹೇಳ್ತಿರ್ತೇನೆ, ಏನು, ನಮ್ಮ ಮೊಬೈಲ್ಗಳಿಗೆ ಯಾರಾದ್ರೂ 2G ಕೊಡ್ಬೋದು, ಯಾರಾದ್ರೂ 3G ಕೊಡ್ಬೋದು, ಯಾರಾದ್ರೂ 4G ಕೊಡ್ಬೋದು, ಆದ್ರೆ ಈ ಜಗತ್ತಿಗೆ ಗಂಜನ್ನ ಕೊಡ್ಲಿಕ್ಕೆ ರೈತನಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕನ್ನುವಂಥದ್ದು. ಜನಪದ ಎಷ್ಟು ಚಂದ ಜನಪದ ನಮ್ಮ ಹಳ್ಳಿ ಒಳಗೆ. ಬರೀ ಒಂದೇ ಒಂದು ಜನಪದ ಗೀತೆಯನ್ನು ಹಾಡಿ ಮುಂದಿನ ಕಾರ್ಯಕ್ರಮ ಮಾಡಿಕೊಡ್ತೇನೆ. ರಾಮಾಯಣ ಮಹಾಭಾರತವನ್ನು 1000 ಪುಸ್ತಕ ಓದಿದ್ರು ಜಲ್ದಿ ಅರ್ಥ ಆಗೋದಿಲ್ಲ. ಆದ್ರೆ ಜನಪದ ಏನ್ ಮಾಡಿದ್ರು? ಮೂರ ಸಾಲಿ ಒಳಗೆ ಹೇಳಿದ್ರು. ಹೆಂಗ್ ಹೇಳಿದ್ರು? ಕಾಮ ಕಲ್ಲಿಗೆ ಸೋತ, ಭೀಮ ಬಿಲ್ಲಿಗೆ ಸೋತ, ರಾವಣ ಸೋತ ರಣದಾಗ, ರಾವಣ ಸೋತ ರಣದಾಗ, ಧರ್ಮರಾಯ ಸೋತ ಕುಂತಾನ ಪಗಡ್ಯಾಗ. ಹದ ನೋಡಿ ಹರಗನ್ನ, ಹಸಿ ನೋಡಿ ಬಿತ್ತನ್ನ, ಗರಿ ನೋಡಿ ಕಬ್ಬ ಕಡಿಯನ್ನ, ಗರಿ ನೋಡಿ ಕಬ್ಬ ಕಡಿಯನ್ನ, ಹೆಣ್ಣೀನ ಗುಣ ನೋಡಿ ಸೆರಗ ಹಿಡಿಯನ್ನ. ಎಳಗಾರು ಎತ್ತಲ್ಲ, ದಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ತವರಿಗೆ ಮಾತು ತಂದವಳು ಮಗಳಲ್ಲ. ಕರಿಸೀರಿ ಉಡಬ್ಯಾಡ. ಕರಿಸೀರಿ ಅಂದ್ರೆ ಸೀರೆ ಅಲ್ರಿ, ಹೆಣ್ಮಕ್ಳು ಜೀವನದೊಳಗೆ ಕಪ್ಪು ಚುಕ್ಕಿ ತೊಡಬಾರ್ದು. ಕರಿಸೀರಿ ಉಡಬ್ಯಾಡ, ಕಡಿವಾನ ಬಿಡಬ್ಯಾಡ, ನಡುವನಿಯಗ ನಿಂತ ಏನೈತಲ್ರಿ? ಕೇಳುವ ನನಗೆ ಏನೈತಲ್ರಿ?
ನಗಬೇಡ.
ನಗಬ್ಯಾಡ ನಡುವೋಣಿಯಾಗ ನಿಂತ ನಗಬ್ಯಾಡ ತಂಗ್ಯವ್ವ ತವರಿಗೆ ಮಾತ ತರಬ್ಯಾಡ. ಊರ ಮುಂದಲ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೇಳುವ ನನಗೆ, ಕಾಲ ಜಾರಿದರ
ಸ್ಥಿರವಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತಿ, ಕಾಲ ಜಾರಿದರ ಕೈಲಾಸ, ಕಾಲ ಜಾರಿದರ ಕೈಲಾಸ, ಹೆಣ್ಣಿನ ಮನವು ಜಾರಿದರ ವನವಾಸ. ಶರಣಾರ ನಿನಿದಾರ ಸರಗೀಯ ಇಟ್ಟಂಗ, ಶರಣಾರ ನಿನಿದಾರ ಸರಗೀಯ ಇಟ್ಟಂಗ, ಅರಳ ಮಲ್ಲಿಗೆ ಮುಡಿದಾಂಗ, ಅರಳ ಮಲ್ಲಿಗೆ ಮುಡಿದಾಂಗ, ಎಲೆ ಮನವೇ ಶರಣಾಹರ ನಿನೆಯೋ, ಶರಣಾಹರ ನಿನೆಯೋ, ಶರಣಾಹರ ನಿನೆಯೋ ನನ್ನ ಮನವೇ. ಎಷ್ಟು ಚಂದ ನೋಡ್ರಿ ಡೊಳ್ಳಿನ ಪದ. ಕುದುರೆ ಕಾಲಿಗೆ ನಾಲು ಬೇಕಾ, ಎತ್ತಿನ ಗಾಡಿಗೆ ಕೀಲು ಬೇಕಾ, ಬೀಗರ ಬಂದಾಗ ಹಾಲು ಬೇಕಾ, ಚಾ ಸಾಕು, ಮದುಮಗನಿಗೆ ಬಂಗಾರ ಬೇಕಾ, ಮದುಮಗಳಿಗೆ ಶೃಂಗಾರ ಬೇಕಾ, ದೇವ್ರ ಮುಂದ ಅಂಗಾರ ಬೇಕಾ, ಹನಿಗೆ ಹತ್ತುವುದಕ್ಕೂ ಬೆಳತನಕ ಆಗ್ತ. ನೀವೆಲ್ಲ ಎಂತ ಜನಪದ ಗೀತೆ ಹೇಳ್ಬೇಕು ಹೇಳ್ರಿ. ಒಳಿತು ಮಾಡು ಮನುಜ, ಉಸಿರು ನಿಂತ ಮ್ಯಾಲೆ ಎಷ್ಟು ಚಂದ. ತರವಲ್ಲ ತಗಿ ನಿನ್ನ
ತಂಬೂರಿ ಸ್ವರ.
ಬರದೇ ಬಾರಿಸದಿರೋ. ಎಷ್ಟು ಚಂದ ಭಜನಿ ಪದ ನೋಡ್ರಿ. ಎಷ್ಟು ದಿನ ಇಲ್ಲೇ ಇರತಿ, ಬಣ್ಣದ ಮಣಿಯ ಕಟ್ಟಿಸಿದಿ ದೋರ. ಎಷ್ಟು ಚಂದ ಜನಪದ ಗೀತೆ. ಅದಕ್ಕೆ ಯಾವಾಗಲೂ ನಮ್ಮ ಮೂಲ ಜನಪದ ಗೀತೆ ಉಳಿಸಿ ನೋಡ್ರಿ. ನಾವೆಲ್ಲ ಹೆಂಗ ಸಿನಿಮಾ ಗೀತೆ ನೀವೆಲ್ಲ ಹಾಡ್ರಿ ಸದ್ಯಕ್ಕೆ. ಅನಿಸುತ್ತಿದೆ ನೀನೇನೆ ಮಾಯದ. ಮೊನ್ನೆ ಬಂದು ಸೋಬಾನ ಪದ ಗೀತೆ ಹಾಡಕತ್ತಿದ್ದೆ, ಹೆಂಗ್ ಹಾಡ್ತಿದ್ದವ ಸರಿ ಅನ್ಸಿರಿ ಚಪ್ಪಾಳೆ ಹೊಡಿಬೇಕು, ಹೆಂಗ್ ಹಾಡ್ತಿದ್ದವ. ಅನಿಸುತ್ತಿದೆ ಯಾಕೋ ನೀನೇನೆ ನನ್ನ ಬಳೆಂದೋ, ಮಾಯದ ಲೋಕದಿ ಬಂದಾಳೆಂದೋ. ಸೋ ಕೈ ಮುಗಿದ ಅವಂಗ. ಮೊನ್ನೆ ಬ ಡೊಳ್ಳಿನ ಪದ ಹಾಡಕತ್ತಿದ್ದ. ಮೊದ್ಲು ನೋಡ್ರಿ ಡೊಳ್ಳಿನ ಪದ ಎಷ್ಟು ಚಂದಿತ್ತು. ಏ ಕುದುರೆ ಕಾಲಿಗೆ ನಾಲು ಬೇಕಾ, ಎತ್ತಿನ ಗಾಡಿಗೆ ಕೀಲು ಬೇಕಾ, ಬೀಗರ್ ಬಂದಾಗ ಹಾಲು ಬೇಕಾ, ಚಾ ಸಾಕು, ಮದುಮಗನಿಗೆ ಬಂಗಾರ ಬೇಕಾ, ಮದುಮಗಳಿಗೆ ಶೃಂಗಾರ ಬೇಕಾ, ದೇವ್ರ ಮುಂದ ಅಂಗಾರ ಬೇಕಾ, ಹನಿಗೆ ಹತ್ತುವುದಕ್ಕೂ. ಮೊನ್ನೆ ಬ ಚಲೋ ಮಾಡಿದ. ಏ ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನ ಬಳೆಂದು, ಮಾಯಾದ ಲೋಕದಿಂದ ನನಗಾಗಿ ಬಂದವಳೆಂದು ದೇವರಿಗೆ ಕೈ ಮುಗುಂದೆ. ಮೊನ್ನೆ ಬಂದು ಭಜನಿ ಪದ ಚಲೋ ಮಾಡಿದೆ, ಹೆಂಗ ಹಾಡ್ತಿದ್ದ. ಅನಿಸುತ್ತಿದೆ ಯಾಕೋ ಇಂದು, ಹೌದು, ನೀನೇನೆ ನನ್ನ ಅವಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು ಅನಿಸುತ್ತಿದೆ ಯಾಕೋ ಎಂದು ಸಾಂಬ ಜನ್ಮ ಕೈ ಮುಗುದ ಅವಂಗ. ಬಂಧುಗಳೇ, ಜನಪದ ಉಳಿಸ್ರಿ, ಜನಪದವೇ ಈ ಜಗತ್ತಿನ ಜೀವನಾಡಿ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಷ್ಟು ಚಂದ ಹಳ್ಳಿಯೊಳಗೆ ಜನಪದ ಅದಾವ. ಏ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣ್ಣ ಗಂಡು ಗಲಿಯಾಗಿ ಬಾಳಿದರ ಮುಗಿಲಾರದೆ ಇರ್ತಕ್ಕಂಥ ಸಾಹಿತ್ಯ. ಮತ್ತು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ಒಂದು ಮಾತ್ರ ಸತ್ಯ, ಮೊನ್ನೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ನನಗೆ ರಾಜ್ಯ ಪ್ರಶಸ್ತಿ ಬಂದಾಗ ಇಲ್ಲಿ ಮಠಕ್ಕೆ ಬಂದಿದ್ದೆ. ಮಠದೊಳಗೆ ಒಬ್ರು ಭಕ್ತರು ಕೇಳಿದ್ರು, ಗವಿಸಿದ್ದಯ್ಯವರ ನೀವು ಹಾಸ್ಯ ಮಾಡ್ತೀರಿ, ಜನಪದ ಹೇಳ್ತೀರಿ, ಹೋರಾಟ ಮಾಡ್ತೀರಿ, ಮೊನ್ನೆ ನಿಮ್ಗೆ ರಾಜ್ಯ ಪ್ರಶಸ್ತಿನೂ ಬಂತು, ಇಷ್ಟೆಲ್ಲ ಹೆಂಗ್ರಿ ಕಾರಣ ಅಂತಂದ್ರು. ನಾ ಒಂದ ಮಾತು ಹೇಳಿದೆ, ನಾ ಒಂದ ಮಾತು ಹೇಳಿದೆ, ನಮ್ಮವ್ವ ನನ್ನ ಬರೀ ರೊಟ್ಟಿ ತಟ್ಟಿ ಬೆಳೆಸಿಲ್ಲ, ರೊಟ್ಟಿ ತಟ್ಟಿ ಬೆಳೆಸಿಲ್ಲ, ಸಿದ್ದಪ್ಪ ಜನ ಮಠ ಚಪ್ಪಾಳೆ ತಟ್ಟಿ ಬೆಳೆಸಿದೆ ಅನ್ನುವಂಥ ಮಾತನ್ನ ಹೇಳಿದೆ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕೆ ಸದಾವ ಕಾಲಕ್ಕೂ ಚಿರಋಣಿ ಅನ್ನುವಂಥ ಮಾತನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ಬಂದವರು ಎಷ್ಟು ಚಂದ ಹಾಡು, ನೀವೇ ಹಾಡ್ತೀರಿ. ಬಡತನದ ಮನಿ ಒಳಗ ದುಡ್ಡು ಕೊಟ್ಟರೆ. ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡೋಣ. ಎಲ್ಲರಿಗೂ ಶರಣು ಶರಣ.